ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಅನ್ನ ನಿಷೇಧಿಸಬೇಕು ಎಂಬ Mallikarjun Kharge ಹೇಳಿಕೆಗೆ ಆರ್ಎಸ್ಎಸ್ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ತಿರುಗೇಟು ನೀಡಿದ್ದಾರೆ. ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದ ಕಾಂಗ್ರೆಸ್ ಅಧ್ಯಕ್ಷ Mallikarjun Kharge, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಕೂಡ ಆರ್ಎಸ್ಎಸ್ ಮೇಲೆ ನಿಷೇಧ ಹೇರಬೇಕೆಂದು ಪತ್ರವೊಂದನ್ನು ಬರೆದಿದ್ರು ಎಂದಿದ್ರು. ಈ ಬಗ್ಗೆ ಇಂದು ಸುದ್ದಿಗೋಷ್ಠಿ ನಡೆಸಿ ತಿರುಗೇಟು ನೀಡಿರುವಂತಹ ಆರ್ಎಸ್ಎಸ್ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ, ಆರ್ಎಸ್ಎಸ್ ಈ ಹಿಂದೆ ಒಮ್ಮೆ ಅಲ್ಲ ಮೂರು ಬಾರಿ ಕಾಂಗ್ರೆಸ್ ಸರ್ಕಾರಗಳ ಅಡಿಯಲ್ಲಿ ನಿಷೇಧದ ಪ್ರಯತ್ನಗಳನ್ನು ಎದುರಿಸಿದೆ. ಆದರೆ ಪ್ರತಿ ಬಾರಿಯೂ ಸಾರ್ವಜನಿಕ ಬೆಂಬಲ ಮತ್ತು ನ್ಯಾಯಾಂಗ ಪರಿಶೀಲನೆಯ ಬಳಿಕ ಆ ಪ್ರಯತ್ನ ವಿಫಲವಾಗಿದೆ ಅಂತ ಹೊಸಬಾಳೆ ಹೇಳಿದ್ದಾರೆ. ಅಲ್ಲದೆ ಆರ್ಎಸ್ಎಸ್ ಮೇಲೆ ನಿಷೇಧ ಯಾಕೆ ಎಂಬ ಕಾರಣ ನೀಡಿ ಎಂದು ಒತ್ತಾಯಿಸಿದ್ದು, ಆರ್ಎಸ್ಎಸ್ ರಾಷ್ಟ್ರ ನಿರ್ಮಾಣ ಮತ್ತು ಸಮಾಜವನ್ನ ಬಲಪಡಿಸುವಂತಹ ಪ್ರಯತ್ನಗಳ ಮೂಲಕ ನಿರಂತರವಾಗಿ ಕೊಡುಗೆ ನೀಡಿದೆ ಎಂದು ಹೇಳಿದ್ದಾರೆ. ಜೊತೆಗೆ ಈ ಹಿಂದೆ ಕೂಡ ಆರ್ಎಸ್ಎಸ್ ಅನ್ನ ನಿಷೇಧಿಸಿದ್ರು. ಆರ್ಎಸ್ಎಸ್ ನಿಷೇಧಿಸಿ ಅವರಿಗೆ ಏನು ಸಿಕ್ಕಿತ್ತು ಅನ್ನೋದನ್ನ ಖರ್ಗೆ ಅವರು ಹಿಂದಿನ ಅನುಭವಗಳಿಂದ ಪಾಠ ಕಲಿಯಬೇಕು. ಮನಸ್ಸಿಗೆ ಬಂದಂತೆ ನಿಷೇಧ ಮಾಡಿದ್ರೆ ಹೇಗೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
उन्होंने कई बार प्रयत्न किया था ना। वो मुझे लगता है पहले के अनुभव से थोड़ा सीखना चाहिए, समाज किस दिशा में जा रहे हैं। और पहले उन्होंने अभी बैन करना चाहिए ऐसे कहने वाले एक प्रमुख नेता, पहले उन्होंने तीन बार प्रयत्न भी किए थे, उसको समाज ने क्या कहा, न्यायालय ने क्या कहा, क्या मिला उससे, और ये सब होने के बाद भी संघ का कार्य आगे बढ़ता गया। और बैन करना चाहिए नहीं, उसका कोई कारण हो चाहिए, मुझे इच्छा हो गई इसलिए बैन करना चाहिए, ऐसे थोड़ी होता है। भारत के सुरक्षा के लिए, एकता के लिए, संस्कृति के लिए, विकास के लिए काम करने वाले एक संगठन, उसको बैन करने वाले चाहिए ऐसे कोई एक राजनेता कहते हैं तो उसका कारण बताना चाहिए। ऐसा है तो वो संबंधित उसमें कारण बताकर प्रयत्न करके देखें। पहले भी किया है उन्होंने, क्या निकला? समाज ने तो संघ को स्वीकार किया है और सरकार के व्यवस्था ने भी उस सभी बयान को गलत सिद्ध करके फैसला दिया है। तो मुझे लगता है ऐसे कहने वाले नेता पहले के
ಯಾದಗಿರಿಯಲ್ಲಿ RSS ವರ್ಸಸ್ ಡಿಎಸ್ಎಸ್ ಪಥಸಂಚಲನ ಫೈಟ್ ಶುರುವಾಗಿದೆ. ಕೆಂಬಾವಿಯಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಡಿಎಸ್ಎಸ್ ವಿರೋಧವನ್ನು ಮಾಡಿದೆ. ಸುರಪುರ ತಾಲೂಕಾಡಳಿತ ನಡೆಸಿದ ಶಾಂತಿ ಸಭೆ ಮತ್ತೆ ವಿಫಲವಾಗಿದೆ. ತಾಲೂಕಾಡಳಿತದ ಶಾಂತಿ ಸಭೆಯಲ್ಲಿ ಒಮ್ಮತ ಅಲ್ಲಿ ಮೂಡಿಲ್ಲ. ಆರ್ಎಸ್ಎಸ್ ಹಾಗೆ ಡಿಎಸ್ಎಸ್ ಜೊತೆ ಪ್ರತ್ಯೇಕ ಸಭೆ ನಡೆಸಿದ್ದಾರೆ ತಾಲೂಕಾಡಳಿತದವರು. ಕೌಂಟರ್ ಪಥಸಂಚಲನ ನಡೆಸುವುದಾಗಿ ಪಟ್ಟಣ ಹಿಡಿದಿತ್ತು ಡಿಎಸ್ಎಸ್. ಜಿಲ್ಲಾಡಳಿತ ಅನುಮತಿ ಕೊಡದೇ ಇದ್ರೂ ಕೂಡ ಪಥಸಂಚಲನ ಮಾಡ್ತೇವೆ, ದೊಣ್ಣೆ ಬಿಟ್ಟು ಇವರು ಪರೇಡ್ ಮಾಡಬೇಕು ಅಂತ ಹೇಳಿ ಡಿಎಸ್ಎಸ್ ಮುಖಂಡರು ಆಗ್ರಹಿಸಿದ್ದಾರೆ. ದೊಣ್ಣೆ ಬಿಟ್ಟು ಮಾಡಲು ಸಾಧ್ಯವಿಲ್ಲ ಅಂತ ಆರ್ಎಸ್ಎಸ್ ಮುಖಂಡರು ವಾದವನ್ನು ಮಂಡಿಸಿದ್ರು. ಇದರಿಂದಾಗಿ ತಾಲೂಕು ಆಡಳಿತ ಸಭೆಯಲ್ಲಿ ಒಮ್ಮತ ಮೂಡಲಿಲ್ಲ. ಶಾಂತಿ ಸಭೆಯ ವರದಿ ಜಿಲ್ಲಾಡಳಿತಕ್ಕೆ ತಾಲೂಕಾಡಳಿತ ಒಪ್ಪಿಸುತ್ತೆ. ಬಳಿಕ ಕೆಂಭಾವಿ ಪಥಸಂಚಲನದ ಬಗ್ಗೆ ಜಿಲ್ಲಾಡಳಿತ ತೀರ್ಮಾನ ಮಾಡುತ್ತೆ. ನವೆಂಬರ್ ನಾಲ್ಕಕ್ಕೆ ನಾವು ಮಾರ್ಚನ ಮಾಡ್ತೀವಿ ಅಂತ ಹೇಳಿ ಅನುಮತಿಯನ್ನ ಕೋರಿದ್ರು ಆರ್ಎಸ್ಎಸ್ ಮುಖಂಡ ಅಯ್ಯಣ್ಣ.
ಯಾದಗಿರಿ ಜಿಲ್ಲಾಡಳಿತ ತೀರ್ಮಾನದತ್ತ ಈಗ ಎಲ್ಲರ ಚಿತ್ತ ನೆಟ್ಟಿದೆ.